Hello friends, welcome back to my channel. ತುಂಬ ಜನದ ಪ್ರಶ್ನೆ, ತುಂಬ ಜನ ಕಮೆಂಟ್ ಕೂಡ ಮಾಡ್ತಾ ಇದ್ರಿ, ಡಿಸೆಂಬರ್ ಮಂತ್ ಅಮೌಂಟ್ ಯುವನಿಧಿ ಯಾವಾಗ ಬರುತ್ತೆ ಅಂತ. ನನ್ನ Gruhalakshmi ವಿಚಾರವಾಗಿ ಒಂದು ವಿಡಿಯೋ ಹಾಕಿದ್ದೆ, ಅದರಲ್ಲೂ ಕೂಡ ಸೇಮ್ ಕಮೆಂಟು, Gruhalakshmi ಬೇಡ ಮೇಡಮ್, ಯುವನಿಧಿ ಬಗ್ಗೆ ಹೇಳಿ ಅಂತ. ಮತ್ತೆ ಇನ್ನೊಂದು ಶಾರ್ಟ್ಸ್ ಹಾಕಿದ್ದೆ ನಾನು, ಇವತ್ತು ಸ್ವಲ್ಪ ಫ್ರೀ ಇದ್ದೆ ಅಂತ. ಆ ಶಾರ್ಟ್ಸಲ್ಲೂ ಕೂಡ ಡಿಸೆಂಬರ್ ಮಂತ್ ಯುವನಿಧಿ ಯಾವಾಗ ಬರುತ್ತೆ ಹೇಳಿ ಮೇಡಮ್, ಯುವನಿಧಿ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ ಅಂತ. ಸೊ ಅದಕ್ಕೋಸ್ಕರ ಜಸ್ಟ್ ಕಾಲ್ ಮಾಡಿದ್ದೆ, ಯುವನಿಧಿ ಅಮೌಂಟು ಡಿಸೆಂಬರ್ ತಿಂಗಳದ್ದು ಯಾವಾಗ ಬರಬಹುದು ಅಂತ. ಈ ವಿಡಿಯೋದಲ್ಲಿ ಡಿಸೆಂಬರ್ ಮಂತ್ ಅಮೌಂಟ್ ಯಾವಾಗ ಬರುತ್ತೆ, ಇದ್ರ ಜೊತೆಗೆ ಯುವನಿಧಿ ಕಡೆಯಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ, ಎಲ್ರಿಗೂ ಕೂಡ ಯೂಸ್ಫುಲ್ ಆಗುವಂಥ ಇನ್ಫಾರ್ಮೇಷನ್, ನಿಮಗೂ ಕೂಡ ಯೂಸ್ ಆಗುತ್ತೆ. ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೆ ಅಥವಾ ನಿಮ್ಮ ಫ್ರೆಂಡ್ಸ್ಗೂ ಕೂಡ ನೀವು ಈ ಇನ್ಫಾರ್ಮೇಷನ್ ಶೇರ್ ಮಾಡಬಹುದು. ಏನದು ಅಂತ ತಿಳ್ಕೊಬೇಕು ಅಂದರೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಬೇಕು, ದಯವಿಟ್ಟು ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇರುತ್ತೆ. ಹಾಗೆ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ದು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇನ್ನು ಯುವನಿಧಿ ಟೆಲಿಗ್ರಾಮ್ ಗ್ರೂಪ್ದು ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಯಾರಾದರೂ ಇಲ್ಲಿವರೆಗೂ ಜಾಯ್ನ್ ಆಗಿಲ್ಲ ಅಂದರೆ ದಯವಿಟ್ಟು ಜಾಯ್ನ್ ಆಗಿ. ನಿಮಗೆ ಅದರಲ್ಲೂ ಕೂಡ ಸಾಕಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ. ಯುವನಿಧಿ ಅಮೌಂಟ್ ಯಾವಾಗ ಬರುತ್ತೆ ಅಂತ ಆಲ್ಮೋಸ್ಟ್ ಬಂದಿದ ತಕ್ಷಣ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಟೆಲಿಗ್ರಾಮ್ ಗ್ರೂಪಲ್ಲಿ ಎಲ್ಲ ಹಾಕ್ತೀನಿ ಅಮೌಂಟ್ ಕ್ರೆಡಿಟ್ ಆಗಿದೆ ಅಂತ. ಇವತ್ತು ಮೊದಲನೇದಾಗಿ ಗುಡ್ ನ್ಯೂಸ್ ಏನು ಅಂತ ಹೇಳ್ಬಿಡ್ತೀನಿ ನೋಡಿ. ಆಲ್ರೆಡಿ ನಿಮಗೆ ಗೊತ್ತೇ ಇದೆ, ಯುವನಿಧಿ ಅಪ್ಲಿಕೇಶನ್ ಹಾಕಿದ್ರೆ ಡಿಗ್ರಿ ಅಥವಾ ಡಬಲ್ ಡಿಗ್ರಿ ಯಾವುದೇ ಕೋರ್ಸ್ ಕಂಪ್ಲೀಟ್ ಆಗಿರುವಂಥವರಿಗೆ 3000 ರೂಪಾಯಿ ಹಣ ಸಿಗುತ್ತೆ. ಡಿಪ್ಲೊಮಾ ವಿದ್ಯಾರ್ಥಿಗಳಿಗೆ 1500 ರೂಪಾಯಿ ಹಣ ಸಿಗುತ್ತೆ. ಸೊ ಈಗ ಏನು ಸ್ಟಾರ್ಟ್ ಮಾಡಿದ್ದಾರೆ ಅಂದರೆ ಯುವನಿಧಿ ವಿಶೇಷ ನೋಂದಣಿ ಅಂತ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಕೌಶಲಾಭಿವೃದ್ಧಿ ಮತ್ತು ಕಾಲೇಜು ಶಿಕ್ಷಣ ಇಲಾಖೆ ಇವರು ಸಹಯೋಗದಲ್ಲಿ ಈ ಒಂದು ಯೋಜನೆಯನ್ನ ಒಂದು ವಿಶೇಷ ನೋಂದಣಿಯಾಗಿ ಮಾಡ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ ಜನವರಿ 6ನೇ ತಾರೀಕಿಂದ ಜನವರಿ 20ನೇ ತಾರೀಕುವರೆಗೂ ನಿಮ್ಮ ನಿಮ್ಮ ಕಾಲೇಜುಗಳಲ್ಲೇ ಯುವನಿಧಿ ಅಪ್ಲಿಕೇಶನ್ ಹಾಕೋದಿಕ್ಕೆ ನಿಮ್ಗೆ ಅವಕಾಶನ ಮಾಡಿ ಕೊಡ್ತಾರೆ. ಅಂದ್ರೆ ಕಾಲೇಜ್ಗಳು ಇರ್ತಾರಲ್ಲ, ನಿಮ್ಮ ಡಿಗ್ರಿ ಕಾಲೇಜ್ ಕಂಪ್ಲೀಟ್ ಆಗಿರುತ್ತಲ್ಲ ಅಥವಾ ಡಬಲ್ ಡಿಗ್ರಿ ಕಂಪ್ಲೀಟ್ ಆಗಿರುತ್ತಲ್ಲ, ಅಲ್ಲಿ 2023 ಅಥವಾ 24ರಲ್ಲಿ, 2024 25ರಲ್ಲಿ ಪಾಸ್ ಆಗಿರುವಂತಹ ವಿದ್ಯಾರ್ಥಿಗಳಿಗೆ ಕಾಲೇಜ್ಗಳಲ್ಲೇ ಆನ್ಲೈನ್ ಅಪ್ಲಿಕೇಶನ್ ಹಾಕೋದಿಕ್ಕೆ ಅದಕ್ಕೇನು ಬೇಕೋ ಅದಕ್ಕೆಲ್ಲಾನು ರೆಡಿ ಮಾಡಿಕೊಡ್ತಾ ಇದ್ದಾರೆ. ಸೊ ವಿದ್ಯಾರ್ಥಿಗಳು ಯಾರಾದರೂ ಇದ್ರು ಅಂದ್ರೆ ನಿಮ್ಮ ಅಕ್ಕಪಕ್ಕದ ಮನೆಯವರು, ನಿಮ್ಮ ಫ್ರೆಂಡ್ಸು ಯಾರಾದರೂ ಇದ್ರೆ ಅವ್ರಿಗೆ ಹೇಳಿ, ಕಾಲೇಜ್ಗಳಲ್ಲೇ ನಿಮಗೆ ಹಾಕಿ ಕೊಡ್ತಾರೆ ಯುವನಿಧಿ ಅಪ್ಲಿಕೇಶನು. ಇದು ಸರ್ಕಾರದ ಕಡೆಯಿಂದ ಒಂದು ವಿಶೇಷ ನೋಂದಣಿ ಅಂತ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಯುವನಿಧಿ ಅಪ್ಲಿಕೇಶನ್ ಹಾಕಿರೋ ಸಂಖ್ಯೆ ತುಂಬಾ ಕಮ್ಮಿ ಇದೆ, ಪಾಸ್ ಆಗಿರೋ ಸಂಖ್ಯೆ ತುಂಬಾ ಜಾಸ್ತಿ ಜನ ಇದೆ. ತುಂಬಾ ಜನ ಯುವನಿಧಿಗೆ ಅಪ್ಲಿಕೇಶನ್ ಹಾಕಿಲ್ಲ, ಅವರಿಗೆ ಇನ್ಫಾರ್ಮೇಶನ್ ಗೊತ್ತಾಗ್ತಿಲ್ವೋ ಅಥವಾ ಅದಕ್ಕೆ ಒಂದು ESI PF ಬರಬಾರ್ದು ಅಂತ ಇದೆಯಲ್ಲ ಅದಕ್ಕೋ, ಅಥವಾ ಹೈಯರ್ ಎಜುಕೇಶನ್ ಮಾಡಬಾರ್ದು ಅಂತ ಇದೆಯಲ್ಲ ಅದಕ್ಕೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ತುಂಬಾ ಜನ ಅಪ್ಲಿಕೇಶನ್ ಹಾಕಿಲ್ಲ. ಅದಕ್ಕೋಸ್ಕರ ಅವರು ಯುವನಿಧಿ ವಿಶೇಷ ನೋಂದಣಿ ಅಂತ ಮಾಡ್ತಾ ಇದ್ದಾರೆ. ಕಾಲೇಜ್ಗಳ ಕಡೆಯಿಂದಾನೇ ಯುವನಿಧಿ ಅಪ್ಲಿಕೇಶನ್ ಹಾಕೋದಿಕ್ಕೆ ಅವ್ರಿಗೆ ಸಹಾಯ ಮಾಡುವಂತ ಉದ್ದೇಶ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಬಂದು ಯುವನಿಧಿ ಡಿಸೆಂಬರ್ ತಿಂಗಳು ಹಣ ಯಾವಾಗ ಬರುತ್ತೆ ಅಂತ Gruhalakshmi ಬಗ್ಗೆ ಹಾಕಿದ್ದೆ ನಾನು ವಿಡಿಯೋ. ಅದಕ್ಕೊಬ್ರು ಕಮೆಂಟ್ ಮಾಡಿದ್ರು, ಮೇಡಮ್ ಈ Gruhalakshmi ಬಿಡಿ ಯುವನಿಧಿ ಬಗ್ಗೆ ಹೇಳಿ ಅಂತ. ನೋಡಿ, ಯುವನಿಧಿ ಎಷ್ಟು ಇಂಪಾರ್ಟೆಂಟೋ Gruhalakshmi ಕೂಡ ಅಷ್ಟೇ ಇಂಪಾರ್ಟೆಂಟು. ನಿಮಗೆ 3000 ರೂಪಾಯಿ ಬಂದರೆ ನಿಮ್ಮ ಮನೇಲಿ ನಿಮ್ಮ ಅಮ್ಮನೋ ಅಕ್ಕನೋ ತಂಗಿನೋ ಅಜ್ಜಿನೋ ಯಾರಿಗೋ 2000 ರೂಪಾಯಿ ಬರುತ್ತೆ. ಪಾಪ ಅದು ಕೂಡ ಒಂದು ಯೂಸ್ಫುಲ್ ಇನ್ಫಾರ್ಮೇಶನ್ ಆಗುತ್ತಲ್ವಾ. Gruhalakshmi ನಿಮಗೆ ಸಂಕ್ರಾಂತಿ ಹಬ್ಬಕ್ಕೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಯುವನಿಧಿ ಅಮೌಂಟ್ ಯಾವಾಗ ಬರುತ್ತೆ, ಸಂಕ್ರಾಂತಿ ಹಬ್ಬಕ್ಕೆ ಬರುತ್ತಾ ಅಂತ ನಿಮ್ಮ ಪ್ರಶ್ನೆ ಆಗಿತ್ತು ಅಂದ್ರೆ ಸಂಕ್ರಾಂತಿ ಹಬ್ಬಕ್ಕೆ ಹಾಕ್ತೀವಿ ಅಂತ ಅವ್ರು ಹೇಳಿಲ್ಲ. ಆ 20ನೇ ತಾರೀಕು ಒಳಗಡೆ ನಿಮಗೆ ಯುವನಿಧಿ ಅಮೌಂಟ್ ಬರುತ್ತೆ ಅಂತ ಹೇಳಿದ್ದಾರೆ. ಇವಾಗಲೇ 11ನೇ ತಾರೀಕಿದೆ ಅಲ್ವಾ. ಸೊ ಇನ್ನು 9 ದಿನಗಳಲ್ಲಿ ಯಾವಾಗ ಬೇಕಿದ್ರು ನಿಮಗೆ ಯುವನಿಧಿ ಅಮೌಂಟ್ ಬರುತ್ತೆ. ಒಂದು ನಾರ್ಮಲಿ ಏನು ಹೇಳ್ತಾರೆ ಅಂದರೆ ಅವರು 15ನೇ ತಾರೀಕು ಒಳಗಡೆ ಅಮೌಂಟು ಕ್ರೆಡಿಟ್ ಆಗುತ್ತೆ ಅಂತ. ಈ ಸಲ ಸ್ವಲ್ಪ ಲೇಟ್ ಆದರೂ ಆಗಬಹುದು, ಯಾಕಂದರೆ ಸರ್ಕಾರದ ಹತ್ರ ಸ್ವಲ್ಪ ಅಮೌಂಟ್ ಏನೋ ಶಾರ್ಟೇಜ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಅವರು ಪಿಂಚಣಿ ಅಮೌಂಟ್ ಬರುತ್ತಲ್ಲ, ಪಿಂಚಣಿ ಅಮೌಂಟ್ನ ಹಾಕಿಲ್ಲ, ವಿಧವಾ ವೇತನ ಹಾಕಿಲ್ಲ, ಆಮೇಲೆ ವೃದ್ಧಾಪ್ಯ ಪಿಂಚಣಿ, ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಬರುವಂತಹ ಹಣ ಹಾಕಿಲ್ಲ, ಅಕ್ಕಿ ಹಣ 4 ತಿಂಗಳದ್ದು ಹಾಕಿಲ್ಲ, Gruhalakshmi ಅಮೌಂಟು ಹಾಕಿಲ್ಲ. ಇನ್ನು ಯುವನಿಧಿ ಈ ಮಂತು ಸ್ವಲ್ಪ ಲೇಟ್ ಆಗಬಹುದು, ಆದರೆ 20ನೇ ತಾರೀಕು ಒಳಗಡೆ ಅಮೌಂಟು ಬರಬಹುದು ಅಂತ ಹೇಳ್ತಾ ಇದ್ದಾರೆ. ಇವಾಗ ಜಸ್ಟ್ ಕಾಲ್ ಮಾಡಿ ಕೇಳಿದೆ. ಕಾಲ್ ರೆಕಾರ್ಡ್ ಹಾಕಬೇಕು ಅಂದರೆ ಎಡಿಟ್ ಮಾಡಿ ಅದು ಸ್ವಲ್ಪ ಲೇಟ್ ಆಗುತ್ತೆ ಪ್ರೋಸೆಸ್, ಅದಕ್ಕೆ ನಾನೇ ಹೇಳ್ತಾ ಇದ್ದೀನಿ. ಜಸ್ಟ್ ಕಾಲ್ ಮಾಡಿದ್ದೆ, ಅವರು 20ನೇ ತಾರೀಕು ಒಳಗಡೆ ನಿಮಗೆ ಯುವನಿಧಿ ಅಮೌಂಟು ಕ್ರೆಡಿಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಯಾವುದು ಮೋಸ ಆದರೂ ಯುವನಿಧಿ ಮೋಸ ಆಗಲ್ಲ ಅನ್ಕೊಂತೀನಿ, ಯಾಕಂದರೆ ಅಪ್ಲಿಕೇಶನ್ ಹಾಕಿರೋ ಸಂಖ್ಯೆ ತುಂಬ ಕಮ್ಮಿ ಇದೆ. ಸೊ ಅಮೌಂಟ್ ರಿಲೀಸ್ ಮಾಡಿದ್ರು ಕಮ್ಮಿ ಅಮೌಂಟ್ನೇ ರಿಲೀಸ್ ಮಾಡೋದಲ್ವಾ, ಸೊ ಅದಕ್ಕೆ ಯಾವುದೇ ರೀತಿ ಮೋಸ ಆಗದಿರೆ ಆಲ್ಮೋಸ್ಟ್ ಬೇಗ ನಿಮಗೆ ಬರಬಹುದು ಅನಿಸುತ್ತೆ. ಇದಿಷ್ಟು ಯುವನಿಧಿ ಬಗ್ಗೆ ಲೇಟೆಸ್ಟ್ ಇನ್ಫಾರ್ಮೇಷನ್. ನೆಕ್ಸ್ಟ್ ವಾರದಲ್ಲಿ ನಿಮಗೆ ಯುವನಿಧಿ ಅಮೌಂಟು 90% ಬರುತ್ತೆ. ಇದು ಒಂದು ಅಪ್ಡೇಟ್ ಆಗಿತ್ತು. ಹಾಗೆ ನಿಮ್ಮ ಅಕ್ಕಪಕ್ಕ ಅಥವಾ ನಿಮ್ಮ ಫ್ರೆಂಡ್ಸು, ನಿಮ್ಮ ಕಸಿನ್ಸು ಯಾರಾದರೂ ರೀಸೆಂಟಾಗಿ 2023-24ರಲ್ಲಿ ಅಥವಾ 24-25ರಲ್ಲಿ ಡಿಗ್ರಿ ಕಂಪ್ಲೀಟ್ ಮಾಡಿದ್ರು ಅಂದರೆ ದಯವಿಟ್ಟು ಅವ್ರಿಗೂ ಕೂಡ ತಿಳಿಸಿ. ಯುವನಿಧಿ ಅಪ್ಲಿಕೇಶನ್ ಹಾಕೋಕೆ ಪ್ರತಿ ತಿಂಗಳು ಸರ್ಕಾರದ ಕಡೆಯಿಂದ ಫ್ರೀಯಾಗಿ 3000 ರೂಪಾಯಿ ಹಣ ಬರುತ್ತೆ. ಅವ್ರ ಎಜುಕೇಷನ್ಗೋ ಅಥವಾ ಬೇರೆ ಎಂದಕ್ಕೋ ಸ್ವಲ್ಪ ಹೆಲ್ಪ್ ಆಗಬಹುದು. ಈ ವಿಷಯನ ನಿಮಗೆ ಸಾಧ್ಯ ಆದಷ್ಟು ತಿಳಿಸಿ. ಮತ್ತು ಯಾರಾದರೂ ಯುವನಿಧಿ ಅಪ್ಲಿಕೇಶನ್ ಹಾಕಬೇಕು ಅಂತಿದ್ರೆ, ಸೆಲ್ಫ್ ಡಿಕ್ಲರೇಷನ್ ಕೊಡಬೇಕು ಅಂತಿದ್ರೆ, ಸ್ಟೇಟಸ್ ಚೆಕ್ ಮಾಡಬೇಕು ಅಂತಿದ್ರೆ ಪರ್ಸ್ನಲಿ ನನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ಅದನ್ನು ಮಾಡಿಕೊಡ್ತೀನಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ ಎಲ್ರಿಗೂ ಕೂಡ ಧನ್ಯವಾದಗಳು. ಇನ್ಫಾರ್ಮೇಷನ್ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. Thank you friends.